ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ. ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ ಇಪ್ಪತ್ತೆರಡು. ಸುವಿಧಿನಾಥ್ ರಾಜೇಂದ್ರ ಸೂರಿ ಜೈನ್ ಟ್ರಸ್ಟ್ ನೇತೃತ್ವದಲ್ಲಿ ಸುವಿಧಿನಾಥ್ ದೇವಾಲಯದಲ್ಲಿ ವಿಶೇಷ ಪೂಜೆಗಳು ನಡೆದವು. ಮಹಾಮಂಗಳಾರತಿಯನ್ನು ಮನೀಶ್ ಮುನೋಟ್ ಕುಟುಂಬ ನಿರ್ವಹಿಸಿತು. ದೀಪಕ್ ಕಿವೇಸರ, ಗಜರಾಜ್ ಪಗಾರಿಯಾ, ರಮೇಶ್ ಭಂಡಾರಿ, ಗುಲ್ರಾಜ್, ಆಕಾಶ್ ಜೈನ್, ಭರತ್ ಗಾಂಧಿ ಮುತ್ತ, ಆಯುಷ್ ಜೈನ್ ಸೇರಿದಂತೆ ಭಕ್ತರು ಉಪಸ್ಥಿತರಿದ್ದರು.
श्री सुविधिनाथ जिनालय में आज विशेष आरती रखी गई। इसके उपलक्ष्य में शाम को साढ़े छह बजे आरती रखी गई। तीन सौ लोग से ज्यादा भक्तजन मौजूद थे। इस उपलक्ष्य में मनीष भाई कुछ कहना चाहेंगे दादा के प्रति?
आज तीन सौ लोग से अधिक अधिक लोग भाग लिया था इस आरती में। सबके लिए हमने गिफ्ट का व्यवस्था किया था, लकी ड्रॉ रखा था, तीन विशेष आरती भी हुआ है आज, प्रभावना भी सबके लिए रखा गया था, देवगीत गाए और आरती और भक्ति का यहाँ पे हुआ आयोजन किया गया।
श्री सुविधिनाथ राजेंद्र ट्रस्ट।
मनीष जैन, मनीष जैन।
ಈ ಸುವಿಧಿನಾಥ್ ಜಿನಾಲಯ ದೇವಸ್ಥಾನದಲ್ಲಿ ಇವತ್ತು ಎಲ್ಲ ಆರತಿ ಇಟ್ಕೊಂಡಿದ್ವಿ. ಮುನ್ನೂರು ಜನನೆಲ್ಲ ಎಲ್ಲ ತುಂಬಾ ಚೆನ್ನಾಗಿ ಜನ ಸೇರ್ಕೊಂಡಿದ್ರು, ಸುಮಾರು ಜನ ಸೇರ್ಕೊಂಡಿದ್ರು. ಭಕ್ತಿ ಗೀತೆಯನ್ನು ಹಾಡಿದ್ರು. ಅದ ಲಕ್ಕಿ ಡ್ರಾ ಎಲ್ಲ ಇಟ್ಕೊಂಡಿದ್ವಿ, ಗಿಫ್ಟ್ಸ್ ಎಲ್ಲ ಇಟ್ಕೊಂಡಿದ್ರಿ. ಮತ್ತೆ ಹಂಗೆ ವಿಶೇಷ ಮಹಾ ಆರತಿ ಮಾಡಿದ್ರು. ಮತ್ತೆ ಇದೇ ತರ ನಮ್ ಗುರು ರಾಜೇಂದ್ರ ಗುರು ಇದೇ ತರ ನಮಗೂ ಎಲ್ಲರಿಗೂ ಆಶೀರ್ವಾದ ನೀಡಿ ಅಂತ ನಮ್ ತರ ಬಯಸ್ಕೊಂತ ಇದ್ದೀವಿ. ಆ, ನಾನು ನೂತನ್ ಜೈನ್ ಅಂತ, ಅಶೋಕ ರೋಡ್.
नंबर है जीरो ना, स्टार्टिंग नंबर है zero nine zero nine one ninety one ninety one. अरे वाह, हमारे दीपक भैया गुरु मंदिर मंदिर में मेंबर है साहब, आगे पधारे साहब। नंबर बताओ, नंबर बताओ आप साहब।
Number है जीरो जीरो, नंबर है जीरो जीरो सिक्स, छह नंबर, नंबर सिक्स, नंबर सिक्स, एक बराबर बराबर। जो भी।
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ. ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.